ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಕೆ ಆರ್ ಪೇಟೆ ಕುತೂಹಲ ಕೆರಳಿಸಿದ್ದ ಪಿ ಎಲ್ ಡಿ ಬ್ಯಾಂಕ್ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಣ್ಣೆಚಾಕನಹಳ್ಳಿ ನಾಗರಾಜೇಗೌಡ ಅವರಿಗೆ ಲಾಟರಿ ಮೂಲಕ ಒಲಿದು ಬಂದ ಉಪಾಧ್ಯಕ್ಷ ಕುರ್ಚಿ. ಪಿ ಎಲ್ ಡಿ ಬ್ಯಾಂಕ್ ಆಡಳಿತ ಮಂಡಳಿಯ ಹಿಂದಿನ ಉಪಾಧ್ಯಕ್ಷ ಏಜಾಸ್ ಪಾಷಾ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಇಂದು ಚುನಾವಣೆ ನಿಗದಿಯಾಗಿತ್ತು. ಉಪಾಧ್ಯಕ್ಷ ಸ್ಥಾನ ಬಯಸಿ ಶಂಭುಲಿಂಗೇಗೌಡ ಹಾಗೂ ನಾಗರಾಜೇಗೌಡ ಅರ್ಜಿ ಸಲ್ಲಿಸಿದರು. ಪಿ ಎಲ್ ಡಿ ಬ್ಯಾಂಕ್ ಆಡಳಿತ ಮಂಡಳಿಯ ಹಿಂದಿನ ಉಪಾಧ್ಯಕ್ಷ ಏಜಾಸ್ ಪಾಷಾ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಇಂದು ಚುನಾವಣೆ ನಿಗದಿಯಾಗಿತ್ತು. ಉಪಾಧ್ಯಕ್ಷ ಸ್ಥಾನ ಬಯಸಿ ಶಂಭುಲಿಂಗೇಗೌಡ ಹಾಗೂ ನಾಗರಾಜೇಗೌಡ ಅರ್ಜಿ ಸಲ್ಲಿಸಿದರು. ನೂತನ ಉಪಾಧ್ಯಕ್ಷರಾಗಿ ಅಣ್ಣೆಚಾಕನಹಳ್ಳಿ ನಾಗರಾಜೇಗೌಡ ಅವರನ್ನು ಬ್ಯಾಂಕ್ ಅಧ್ಯಕ್ಷ ಬಂಡಿಹೊಳೆ ಶಿವಕುಮಾರ್ ಹಾಗೂ ನಿರ್ದೇಶಕರು, ಬೆಂಬಲಿಗರು ಪಟಾಕಿ ಸಿಡಿಸಿ, ಶಾಲು ಹೊದಿಸಿ, ಬೃಹತ್ ಹಾರ ಹಾಕಿ ಅಭಿನಂದಿಸಿದರು. ಮಾತನಾಡಿದ ಪಿ ಎಲ್ ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಕಬ್ಬಲಗೆರೆಪುರ ಪುಟ್ಟಸ್ವಾಮಿಗೌಡ, ಬ್ಯಾಂಕ್ನ ಅಭಿವೃದ್ಧಿಯಲ್ಲಿ ಅಧ್ಯಕ್ಷರಷ್ಟೇ ಉಪಾಧ್ಯಕ್ಷರಿಗೂ ಜವಾಬ್ದಾರಿ ಇರುತ್ತದೆ. ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಈಗಾಗಲೇ ಪ್ರಗತಿ ಹಂತದಲ್ಲಿರುವ ಪಿಎಲ್ಡಿ ನೂತನ ಕಟ್ಟಡವನ್ನು ಶೀಘ್ರದಲ್ಲೇ ಪೂರ್ಣಗೊಳಿಸಲು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತದೆ. ಬ್ಯಾಂಕ್ನ ಷೇರುಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿಸಬೇಕು. ಷೇರುದಾರರು ಪಡೆದಿರುವ ಸಾಲವನ್ನು ಮರುಪಾವತಿ ಮಾಡುವ ಕಡೆ ಗಮನ ಹರಿಸಬೇಕು. ಷೇರುದಾರರು ಬ್ಯಾಂಕ್ ಅಭಿವೃದ್ಧಿ ಹೊಂದಬೇಕಾದರೆ ಸಕಾಲಕ್ಕೆ ಸಾಲವನ್ನು ಮರುಪಾವತಿ ಮಾಡುವಂತೆ ತಿಳಿಸಿದರು.
ಸಿಬ್ಬಂದಿಗಳ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಎಲ್ಲ ಸದಸ್ಯರನ್ನು ಒಳಗೊಂಡು ಉಳಿದ ಅವಧಿಯೊಳಗೆ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ನೆಕ್ಸ್ಟು ಚುನಾವಣೆ ಬರ್ತದೆ, ಎಲ್ಲಾನು ಶಾಂತಿ ರೀತಿಯಲ್ಲಿ ವರ್ತಿಸ್ಕೊಂಡಿದ್ರು ಚುನಾವಣೆ ನಡೆಸ್ಕೊಂಡು ಹೋಗ್ಬೇಕು ಅಂತ ಅವ್ರಿಗೆ ಮನವಿ ಮಾಡ್ಕೊತಾ ನಾನು ಎರಡು ಮಾತು ಮುಗಿಸ್ತೇನೆ.
ನಿಮ್ಮ ಜೊತೆ ನಿಂತು ಸ್ಪರ್ಧಕ್ಕಾಗಲಿ ಇವರಾಗಲಿ ನಮ್ಮ ಪುರುಷಮ್ಮಣ್ಣಲ್ಲಿ ಭಾರಿ ಅದೇನೋ ಬಿಟ್ಬಿಟ್ಟಿದ್ದು ಕೈಯ ಆಕಸ್ಮಿಕವಾಗಿ ಚಾಲೆಂಜ್ ತಗೊಂಡು ದೇವ್ರು ಒಳ್ಳೇದು ಮಾಡ್ದ. ಇವ್ರು ಎಲ್ಲರಿಗೂ ನನಗೆ ಸಪೋರ್ಟ್ ಮಾಡ್ದಂಥ ಎಲ್ಲರಿಗೂ ನಾನು ವಂದಿಸಿ ನನ್ನ ಮಾತು ಮುಗಿಸ್ತೀನಿ.
ಅಧ್ಯಕ್ಷರು
ಅಧ್ಯಕ್ಷರು ಹೇಳಿ ಅಲ್ಲಿ ಎಲ್ಲರೂ ಸೇರಿ.
ಸರಿ.
ನಮ್ಮ ಗ್ರಾಮೀಣ ಅಭಿವೃದ್ಧಿ ಪಿ ಎಲ್ ಡಿ ಬ್ಯಾಂಕಿನ ಚುನಾವಣೆ ಇತ್ತು, ಉಪಾಧ್ಯಕ್ಷರ ಚುನಾವಣೆ. ಅದರಲ್ಲಿ ಎರಡು ಜನ ಅರ್ಜಿ ಹಾಕಿದರು, ಸಮವಾಯಿತು. ಸಮವಾದರೂ ದೇವರು ಆ ಮಂಜುನಾಥ ನನಗೆ ಜಯಶೀಲ ಮಾಡಿದ್ದಾನೆ. ಮಂಜುನಾಥನ ಕೃತಜ್ಞತೆ ಸಲ್ಲಿಸಿ ನಾನು ನಮಸ್ಕರಿಸಿ, ನಾನು ಉಳಿದ ಅವಧಿಲಿ ನಾವೇನು ಮಾಡೋಕ್ಕಾಗಲ್ಲ, ಟೈಮ್ ಕಮ್ಮಿ ಇದೆ. ಒಂದನ್ನು ಇಷ್ಟವಾಗಿ ನೋಡಿ ಮಾತಾಡಿಸಿ ಕಳಿಸ್ತೀನಿ. ಯಾವುದೇ ಕ್ಷೇತ್ರದವ್ರು ಬಂದರೂ ನಮ್ಮ ತಾಲೂಕಿನ ಜನನ ಪ್ರೀತಿಯಿಂದ ಮಾತಾಡಿಸಿ ಅವ್ರಿಗೆ ಗೌರವ ಕೊಟ್ಟು ಕಳಿಸ್ತೀನಿ. ಅಷ್ಟು ಹೇಳ್ಬೋದು. ನಾವು ಸಾಧನೆಯನ್ನು ಮಾಡೋಕ್ಕಾಗಲ್ಲ, ಟೈಮ್ ಇಲ್ಲ.
ಧನ್ಯವಾದಗಳು.
ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.